ಸರ್, ಪ್ರಧಾನಿಯನ್ನು ಹಿಡಿದುಕೊಂಡು ದೇಶದಲ್ಲಿ ಇರುವಂತಹ ಬಹುತೇಕ ಆಡಳಿತ ನಡೆಸ್ತಾ ಇರುವಂಥವ್ರು ಆರ್ ಎಸ್ ಎಸ್ನವರು. ಹೀಗಾಗಿ ಅವ್ರನ್ನ ನಿರ್ಬಂಧ ವಿಧಿಸೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನುವಂಥ ಜೋಶಿಯವರ ಸವಾಲು.
ನಾನು ನಿರ್ಬಂಧ ಎಲ್ಲಿ ಹಾಕ್ತಾ ಇದ್ದೀನಿ? ಆಚರಣೆ ಮಾಡಲಿ ನಿಮ್ಮ ಮನೆಯಲ್ಲಿ. ಜೋಶಿಯವರು ಮಕ್ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದು ಗಣವೇಶದಲ್ಲಿ ಮಾಡ್ಕೊಳ್ಳಿ ಆಚರಣೆ, ಯಾರು ಬೇಡ ಅಂದಿದ್ದಾರೆ ಸರ್? ನಾನು ಪದೇ ಪದೇ ಇದೇ ಹೇಳ್ತಾ ಇರೋದು. ಅವ್ರ ಮಕ್ಕಳಿಗೆ ಒಂದು ನಿಯಮ, ಬಡವ್ರ ಮಕ್ಕಳಿಗೆ ಒಂದು ನಿಯಮ ಯಾಕೆ ಅಷ್ಟೇ ಕೇಳ್ತಾ ಇರೋದು ನಾನು. ಅವ್ರಿಗೆ ಇದ್ದರೆ ಇದು ನಾನು ನಿಮ್ಮ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ನಿಮ್ಮ ಜೋಶಿ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಯಾರೇ ನೀವು ಇಡೀ ನಿಮ್ಮ ಅನುರಾಗ್ ಠಾಕೂರ್ ಅವರು, ಎಲ್ಲ ನಿಮ್ಮ ಯಾರ್ಯಾರು ಅಲ್ಲಿ ಮೇಲ್ಗಡೆ ಇದ್ದಾರಲ್ಲ, ಅಲ್ಲಿ ಕ್ಯಾಬಿನೆಟ್ಟು, ಇಲ್ಲಿ ಆಪೋಸಿಷನ್ನು, ಇವ್ರ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಸ್ವಲ್ಪ ನೋಡಿಬಿಡಿ ಸರ್ ಅಷ್ಟೇ. ಇವ್ರ ಮಕ್ಕಳೆಲ್ಲ ಯಾಕೆ ಗಣವೇಶ ಹಾಕೊತಾ ಇಲ್ಲ, ಯಾಕೆ ತ್ರಿಶೂಲ್ ಉಟ್ಕೊಂಡು ಓಡಾಡ್ತಾ ಇಲ್ಲ, ಯಾಕೆ ಗಂಗನಲ್ಲಿ ಸ್ನಾನ ಮಾಡೋಲ್ಲ, ಯಾಕೆ ಇವ್ ಇವರು ಧರ್ಮ ರಕ್ಷಣೆಗೆ ಹೋಗ್ತಾ ಇಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ, ಗೋಶಾಲೆ ನಡೆಸ್ತಾ ಇಲ್ಲ, ಗೌಮೂತ್ರ ದಿನ ಎದ್ದು ಎದ್ದು ದಿನ ಎದ್ದು ಗೌಮೂತ್ರ ಯಾಕೆ ಕುಡಿತಾ ಇಲ್ಲ? ಇವೆಲ್ಲ ಬರೇ ಬೇರೆಯವ್ರಿಗ ಧರ್ಮ ರಕ್ಷಣೆ ಮಾಡಲಿಕ್ಕೆ ಆರ್ ಎಸ್ ಎಸ್ ಪ್ರವ ಪ್ರವಚನ ಬೇರೆ ಇಲ್ಲ. ಹಿಂದೂಗಳು ಏನೋ ಅಪಾಯ ಅಪಾಯದಲ್ಲಿದ್ದಾರೆ, ಹಿಂದೂ ಧರ್ಮ ಅಪಾಯದಲ್ಲಿದ್ದಾರೆ, ಇದು ಉಳಿಸ್ಲಿಕ್ಕೆ ನೀವೆಲ್ಲ ನಾಲ್ಕು ನಾಲ್ಕು ಜನ ಐದೈದು ಜನ ಮಕ್ಕಳು ಹುಟ್ಟಿಸಿ ಅಂತ ಇವ್ರು ಬ್ರಹ್ಮಚಾರಿಗಳಿಗೆ ಇರಬೇಕು. ಬಡವರಿಗೆ ನೀವು ಮಕ್ಕಳು ಹುಟ್ಟಿಸಿ ಅನ್ಬೇಕು, ಅಲ್ಲಿ ಬಡತನ ಇದೆ. ಇವರೆಲ್ಲರೂ ಆರ್ ಎಸ್ ಎಸ್ನವರು ಪ್ರವಚನ ಮಾಡಿ ಎಲ್ಲ ಕಡೆ ಅಡ್ಡಾಡಿ ಇವರು ಬ್ರಹ್ಮಚಾರಿಯಾಗಿ ಉಳಿಬೇಕಾ? ಮಾಡ್ಕೊಳ್ಳ್ರಿ, ಇವರೇ ಮದುವೆ ಮಾಡ್ಕೊಳ್ಳಿ. ಲೈ ಬೇರೆ ಥರ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀರಲ್ಲ ಆರ್ ಎಸ್ ಎಸ್ ಶಾಖೆಗಳಲ್ಲಿ, ಮದುವೆ ಮಾಡ್ಕೊಳ್ಳಿ ಅಧಿಕೃತವಾಗಿ ಮಾಡ್ಕೊಂಡು ಮೂರು ಮೂರು ಮಕ್ಕಳು ಹುಟ್ಟಿಸ್ಬಿಟ್ಟು ದಯವಿಟ್ಟು ಧರ್ಮ ರಕ್ಷಣೆಗೆ, ರಾಷ್ಟ್ರ ರಕ್ಷಣೆಗೆ ಮುಂದೆ ಬನ್ನಿ. ಕೋಲಿಟ್ಕೊಂಡು ಪ್ರಚೋದನಕಾರಿಯಾಗಿ ಭಾಷಣ ಮಾಡೋದಲ್ಲ.
ಸರ್, ಇದನ್ನ ನೀವು ಪ್ರಶ್ನೆ ಮಾಡ್ತಿದ್ದ ಹಾಗೆ ನಿಮ್ಮ ಮೇಲೆ ವೈಯಕ್ತಿಕ ಟೀಕೆಗಳು ಪ್ರಾರಂಭ ಆಗಿದ್ದಾವೆ.
ಆಗುತ್ತೆ, ಏನು ಮಾಡ್ತೀವಿ
ನೀವು ಗಡಿ ಗಡಿಬಿಡಿಯಲ್ಲಿ ಹುಟ್ಟಿದ್ದಾರೆ Priyank Kharge ಅವರು, ಹರಿಪ್ರಸಾದ್ ಅವರು, ಈ ಥರ ನಿಮ್ಮ ಹೆಸರನ್ನ ಇಟ್ಕೊಂಡು
ನೋಡ್ರಿ. ನಾವು ಏಳು ತಿಂಗಳು ಹುಟ್ಟಿದ್ದೀವ, ಒಂಬತ್ತು ತಿಂಗಳಲ್ಲಿ ಹುಟ್ಟಿದ್ದೇವ, ಹುಟ್ಟಿದ್ದೀವಿ ತಾನೆ. ಹಾಂ, ನನಗೆ ಅವ್ರಿಗೆ ಏನು ಡಿಫ್ರೆನ್ಸು? bjp ಅವರಿಗೆ, ಆರ್ ಎಸ್ ಎಸ್ ಅವರಿಗೆ? ಹಾಂ, ಗಡಿಬಿಡಿನಲ್ಲಿ ಹುಟ್ಟಿದ್ದೀವಿ ಅಂದರೆ ಇವ್ರಿಗೆ ಹೆಂಗೆ ಗೊತ್ತಾ? ಹಾಂ, it is better to be born like this than like that.
kannada kannada ದಲ್ಲಿ
ಸರಿ ಇಲ್ಲ, ಹಿಂಗೆ ಹುಟ್ಟ ಹಿಂಗೆ ಗಡ್ಬಿಡಿ, ಇದು ಗಡ್ಬಿಡಿಯಾಗಿ ಹುಟ್ಟಿದ್ದೀರಿ ಅಂದರೆ ಇದೇ ಬೆಟ್ರಲ್ಲ ಅವ್ರಿಗಿಂತ. ಅವ್ರು ಪುರ್ಸೊತ್ತಲ್ಲಿ ಹುಟ್ಟಿಸಿದ್ದಿದ್ರೆ ಹಿಂಗೆ ಆಗೋದು. ಮೆದುಳಿಲ್ಲ, ಆ ಕಡೆ ಲಾಜಿಕ್ ಇಲ್ಲ. ಯಾವುದಾದ್ರೂ ಇದ್ದರೆ ದಾಖಲೆಗಳಿಟ್ಟು ಮಾತಾಡಿದ್ರೆ ಮಾತಾಡ್ಬೋದಪ್ಪ. ಹ್ಞೂ, ಇವರಿಗೆಲ್ಲ ಪುರ್ಸೊತ್ತಲ್ಲಿ ಹುಟ್ಟಿಸಿದ್ರಲ್ಲ, ಅದಕ್ಕೆ ಹಿಂಗೆ ಆಡ್ತವ್ರಾ? ಹಾಂ, ಓಕೆ.
ಸರ್, ಇನ್ನೊಂದು, ಈಗ ಎರಡು ಸಾವಿರದ.
ಎರಡರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಸಚಿವರಾಗಿದ್ದಾಗ ಮಾಡಿದ್ದು.
ಆಗಲೇ ಹೇಳಿದ್ದೀನಿ ನೋಡಿ, ಗೃಹ ಸಚಿವರಿಗೆ ಆಗಿದ್ದ
ಈಗ ಅದನ್ನ ಟೀಕೆ ಮಾಡಿ ಅದನ್ನ ಇಟ್ಕೊಂಡು ನಿಮ್ಮ ವಿರುದ್ಧ ಟೀಕೆ ಮಾಡ್ತೀನಿ.
ಮಾಡಲಿ, ಶಾಖೆಗೆ ವಿಸಿಟ್ ಮಾಡಿ ಅವ್ರಿಗೆ ತಾಕಿ ಅವು ಅವ್ರು ಹೇಳಿದೆಲ್ಲ ನಿಜನಾ?
ತಂದೆಯವರೇ ಶಾಖೆಗೆ ವಿಸಿಟ್ ಮಾಡಿ ಒಳ್ಳೆಯ ಸಮಾಜ ಕಾರ್ಯಗಳು ಹೊಗಳಿದ್ರು ಅಂತ ಬರೆದಿದ್ದಾರೆ.
ಅವ್ರು ಹೋಗಿ ಅಲ್ಲಿ ತಾಕೀತು ಮಾಡಿದ್ದಾರೆ ಆ್ಯಸ್ ಹೋಮ್ ಮಿನಿಸ್ಟರ್, ನೀವು ಶಿವಾಜಿನಗರ್ನಲ್ಲಿ ಮಾಡ್ತಾ ಇದ್ದೀರಾ, ಇದು ಕಮ್ಯುನಲಿ ಸೆನ್ಸಿಟಿವ್ ಝೋನ್ ಇದೆ, ಏನಾದರೂ ಹೆಚ್ಚಾಕ ಬಾಲ ಗೀಲ ಬಿಚ್ಚಕ್ಕೆ ಹೋದರೆ ಇಲ್ಲಿ ನಾನು ಇದೀನಿ ಅಂತಲೇ ಹೇಳಕ್ಕೆ ಹೋಗಿರೋದಲ್ಲಿ. ಯಾರ ಜೊತೆ? ಅವಾಗಿನ I P S officer ಇದ್ದರು ಸಾಂಗ್ಲಿಯಾನ ಅವರು, ಅವ್ರ ಜೊತೆ ಹೋಗಿದ್ರು. ಅದ್ರ ಹಿಂದೆ ಫೋಟೋ ಸರಿಯಾಗಿ ನೋಡಿ, ಐ ಇನ್ನು ಕೆಲವು ಅಧಿಕಾರಿಗಳು ಯೂನಿಫಾರ್ಮ್ನಲ್ಲಿದ್ದಾರೆ. ಹಾಂ, ಅದೇ ಇವ್ರು ಸುಳ್ಳು ರೀ, ಎಲ್ಲನೂ ಸುಳ್ಳು. ಸಾವರ್ಕರ್ ವೀರು ಸುಳ್ಳು, ಇವ್ರ ದೇಶಭಕ್ತರು ಸುಳ್ಳು, ಇವ್ರ ಎನ್ ಜಿ ಒ ಅನ್ನೋದು ಸುಳ್ಳು, ಖರ್ಗೆ ಸಾಹೇಬ್ರಲ್ಲಿ ಶಾಖಾಗೆ ಹೋಗಿದ್ರಂತ ಅದೂ ಸುಳ್ಳು. ಹೋಗಿ ಮುಖದ ಮೇಲೆ ಉಗ್ದು ಬಂದಿದ್ದಾರೆ, ಅದು ಹೇಳಲ್ಲ ಇವರು.